ಮೇಡಮ್ ನಿಮಗೆ ಗೊತ್ತಿರಂಗೆ ಇದು ದಪ್ಪ ಚರ್ಮದ ಸರ್ಕಾರ ಆಯ್ತಾ ಸೊ ಇದಕ್ಕೆ ನಾವು ಒಂದು ವಿರೋಧ ಪಕ್ಷ ಆಗಿ ಎಲ್ಲ ರೀತಿಯಲ್ಲೂ ಸಹ ಇವರ ಒಂದು ದುರಾಡಳಿತ ದುರ್ಬುದ್ಧಿ ದುರ್ನಡತೆ ಬಗ್ಗೆ ನಾವು ಸಾಕಷ್ಟು ಎಲ್ಲ ಹಂತ ಹಂತವಾಗಿ ನಾವು ಎಲ್ಲಾ ರೀತಿಯಲ್ಲೂ ಸಹ ಧ್ವನಿ ಎತ್ತನ ಇದೀವಿ ಬಿಜೆಪಿ ಪ್ರಶ್ನೆ ಇದೆ ಮೇಡಮ್ ಪ್ರಶ್ನೆ ಇಷ್ಟೇ ಸರ್ ಈಗ ಇಡೀ ನಿಮ್ಮ ಕರ್ನಾಟಕ ಜನತಾ ಪಕ್ಷ ಏನಿದೆ ಭಾರತೀಯ ಜನತಾ ಪಕ್ಷ ಏನಿದೆ ಕೇವಲ ವಿಜೇಂದ್ರನ್ ಮೇಲೆ ಫೋಕಸ್ ಮಾಡಬೇಕಾ ಯಾರು ಆಲ್ಟರ್ನೇಟಿವ್ ಲೀಡರ್ ಇಲ್ವಾ ಸರ್ ಇದಾರೆ ನಮ್ಮಲ್ಲಿ ನೋಡಿ ಸರಿ ಈಗ ಏನಾಗ ನಾನು ಯಾಕೆ ಹೇಳ್ತೀನಿ ಅಂತಂದರೆ ಸಮರ್ಥರು ನೀವು ತೆಗೆದು ಬಿಡ್ತೀರಿ ಇಲ್ಲ ಇಲ್ಲ ಆ ರೀತಿ ಏನಿಲ್ಲ ಸಮರ್ಥರ ಒಳ್ಳೆ ರೈಸ್ ವಾಯ್ಸ್ ಮಾಡ್ತಿದ್ದು ಯಾರಪ್ಪ ಬಸವರಾಜ್ ಪಾಟ್ಲಿ ಎತ್ನಾಡು ಒಳ್ಳೆ ವಾಯ್ಸ್ ರೈಸ್ ಮಾಡ್ತಿದ್ರು ಅವ್ರು ಬೇರೆಯವ್ರು ಕಂಪೇರ್ ಮಾಡಿದಾಗ ರೈಸ್ ಮಾಡ್ತಿದ್ರು ನೀವು ಯಾವ ಕಾರಣಕ್ಕೆ ಅವ್ನು ತಲೆ ಹಾಕಿದ್ರಿ ಬಿಕಾಸ್ ಈ ಇಸ್ ರೈಸ್ ಈಸ್ ವಾಯ್ಸ್ ಬಿಕಾಸ್ ದಟ್ ರೀಸನ್ ಯು ವಾಂಟ್ ಟು ರಿಮೂವ್ ಇಮ್ಮ ಇಲ್ಲ ಅದಲ್ಲ ಬೇರೆ ಬೇರೆ ಮನದಂಡಗಳಿರುತ್ತೆ ಪ್ರಕ್ರಿಯೆ ಇದೆ ಪವರ್ ಶೇರಿಂಗ್ ವಿಚಾರದಲ್ಲಿ ಹೇಳಿಕೆಗಳು ಕೊಡಬಾರ್ದು ಅಂತ ಹೇಳಿದ್ರು ಯತೀಂದ್ರ ಸಿದ್ದರಾಮಯ್ಯ ಅವರು ಹೇಳಿಕೆ ಕೊಟ್ಟರು ಆ ಒಂದು ಸಂದರ್ಭದಲ್ಲಿ ಅವ್ರನ್ನ ಯಾರು ಕೂಡ ಪ್ರಶ್ನೆ ಮಾಡೋ ಕೆಲಸನೇ ಮಾಡಲಿಲ್ಲ ಯಾಕೆಂದ್ರೆ ಹೈಕಮಾಂಡ್ ಬೇರೆಯವರು ಯಾರಾದರೂ ಆ ರೀತಿ ಏನಾದರೂ ವಾಯ್ಸ್ ರೈಸ್ ಮಾಡಿದ್ರೆ ಅವ್ರ ವಿರುದ್ಧ ಶಿಸ್ತು ಕ್ರಮ ತಗೊಳ್ತಾ ಇದ್ದಾರೆ ಬಿಟ್ರಲ್ಲ ಅವ್ರನ್ನ ಒಂದೇ ಸರಿ ಮ್ಯುನಿಸ್ಟಿ ಪೋಷ ತೆಗೆದೇ ಮಿನ ತೆಗೆದುಬಿಟ್ರಲ್ಲ ನಾನೇನು ಗೊತ್ತ ಹೇಳಿದೆ ಸರ್ ಈಗ ಮೇಡಮ್ ಹೇಳೋ ಸರ್ಕಾರ ಯಾವುದೋ ಒಂದು ಅಧೀರ ಅಸ್ಥಿರತೆಗೆ ಒಳಗಾಗ್ಬಿಟ್ಟು ಬಿದ್ದೋಯ್ತು ಅಂತಿಕೊಳ್ಳಿ ಈಗ ಏನು ಮಾಡ್ತಾರೆ ಪರ್ಯಾಯ ಆಗಿ ಏನಾಗುತ್ತೆ ಒಂದು ಸಣ್ಣ ಎಕ್ಸಾಂಪಲ್ ಕೊಡ್ತೇನೆ ನಿಮಗೆ ಯಾವುದೊಂದು ದೊಡ್ಡ ಮ್ಯಾರೇಜ್ ಆಗ್ತಾ ಇರುತ್ತೆ ವರ ಕೈ ಕೊಟ್ಬಿಟ್ಟು ಹೋಗ್ತಾ ಅಂತ ಕೊಡಿ ಇನ್ನೊಂದು ಯಾವುದೋ ಆಲ್ಟರ್ನೇಟಿವ್ ವರ ಇದ್ದಂತ ತಾಳಿ ಕಟ್ಸ್ಕೊಬೋದು ಅದೇ ರೀತಿನಲ್ಲೂ ರಾಜಕ ರಾಜಕಾರಣದಲ್ಲೂ ಸಹ ಪರ್ಯಾಯ ವ್ಯವಸ್ಥೆ ಇದ್ದೇ ಇರುತ್ತೆ ಇಲ್ಲ ನಮ್ಮಲ್ಲೂ ಸಹ ಸಾಕಷ್ಟು ಚಾಣಕ್ಯರಿದ್ದಾರೆ ಅದನ್ನು ಸ ಸಂಪೂರ್ಣವಾಗಿ ಅದನ್ನು ಪರಿ ಈಗಿನ ಪರಿಸ್ಥಿತಿಗಳನ್ನೆಲ್ಲ ಅವಲೋಕನ ಮಾಡ್ತಿರ್ತಾರೆ ವಿಮರ್ಶೆ ಮಾಡ್ತಿರ್ತಾರೆ ಸೂಕ್ತ ಸಂದರ್ಭದಲ್ಲಿ ನಾವು ಯಾವುದು ಯಾವ ರೀತಿ ನಿರ್ಧಾರ ತೊಗೋಬೇಕು ಆ ಸಂದರ್ಭಕ್ಕೆ ತಕ್ಕಂಥ ನಿರ್ಧಾರ ತೊಗೊಂಡೇ ತೊಗೊಳ್ತೀವಿ ಡೆಫಿನೆಟ್ಲಿ ನಮಗೆ ರಾಜಕಾರಣ ಅಧಿಕಾರ ಒಂದು ರಾಜಕಾರಣದ ಅಧಿಕಾರ ಅನ್ನೋದು ರಾಜಕಾರಣದ ಒಂದು ಭಾಗ ಆಗಿರ್ ಆಗಿದ್ದ ಜೊತೆ ಜೊತೆಯಲ್ಲಿ ಜನಸಾಮಾನ್ಯರ ಒಂದು ಅವರ ಭಾವನೆಗೆ ಅವರ ಒಂದು ಪರಿಸ್ಥಿತಿಗೆ ಕಷ್ಟ ಸುಖಕ್ಕೆ ಸ್ಪಂದಿಸು ಒಂದು ಕಾಳಜಿ ಕಳಕಳಿ ನಮ್ಮ ಪಕ್ಷ ಗಟ್ಟಿಯಾಗಿ ಪ್ರತಿಪಾದನೆ ಮಾಡಿಕೊಂಡೇ ಬರ್ತದೆ ಆ ನಿಟ್ಟಿನಲ್ಲಿ ಏನು ಈ ಸರ್ಕಾರ ಬಂದಂಥ ಸಂದರ್ಭ ಎರಡೂವರೆ ವರ್ಷ ಮುಗಿಸಿದ್ದೀವಿ ಅಂತೇಳಿ ನಿನ್ನೆ ಚಾಮರಾಜನಗರದಲ್ಲಿ ಭಾರಿ ಗಟ್ಟಿಯಾಗಿ ಬೇರೆ ಒಂದು ಸಹಕಾರ ಕ್ಷೇತ್ರದ ಒಂದು ಕಾರ್ಯಕ್ರಮದಲ್ಲಿ ಹೇಳ್ತಾ ಇದ್ದರು ಮುಖ್ಯಮಂತ್ರಿಗಳು ಜೊತೆ ಜೊತೆಯಲ್ಲಿ ಎಷ್ಟು ನೀವೇ ಪ್ರಸ್ತಾಪ ಮಾಡಿದಂಗೆ ಕಾನೂನು ಸುವ್ಯವಸ್ಥೆ ಇವತ್ತು ಇವ ಇಡೀ ಕರ್ನಾಟಕ ರಾಜ್ಯದಲ್ಲಿ ಅತ್ಯಧಿಕ ಒಂದು ಅಮೌಂಟ್ ಏಳು ಪಾಯಿಂಟ್ ಒಂದು ಆರು ಕೋಟಿ ಆಗ್ಲೂ ಆಡು ಆಗಲೇ ಇವತ್ತು ದರೋಡೆ ಲೂಟಿ ಆಗುತ್ತೆ ಅಂತಂದರೆ ಇವ್ರ ಕಾನೂನು ಸುವ್ಯವಸ್ಥೆ ಯಾವ ರೀತಿ ಇದೆ ಇವತ್ತು ಜೈಲ್ ವ್ಯವಸ್ಥೆ ಹೆಂಗಾಗಿದೆ ಇವತ್ತು ಒಂದು ಹೆಣ್ಮಕ್ಳು ಒಂದು ಮಹಿಳಾ ಮಹಿಳೆಯರ ಪರಿಸ್ಥಿತಿ ಹೇಗಿದೆ ರೇಪಂಡ್ ಮಾಡ್ರೂ ಎಷ್ಟು ಈ ಕಳೆದ ಏಳೆಂಟು ತಿಂಗಳಲ್ಲಿ ಸಣ್ಣ ಸಣ್ಣ ಹೆಣ್ಣು ಮಕ್ಕಳು ಎಲ್ಲ ದಸರಾದಲ್ಲಿ ಆದಂಥದ್ದು ಏನು ಸರ್ ಒಂದು ಅಕ್ಕಿ ಪೆಕ್ಕಿ ಒಂದು ಬಲೂನ್ ಮಾರೋ ಒಂದು ಒಂಬತ್ತು ವರ್ಷದ ಹೆಣ್ಮಗಳು ಪಾಪ ಅವತ್ತು ಕೊಲೆ ರೇಪಂಡ್ ಮಾಡ್ರಾಗಿದೆ ಈ ರೀತಿ ಈ ಮತ್ತು ಜೊತೆಯಲ್ಲಿ ರೈತರು ಪರವಾಗಿ ಒಂದು ಕಾಳಜಿ ಕಳಕಳಿ ಇಲ್ಲ ರೈತರು ಒಂದ್ ಕಡೆ ಇವತ್ತು ಅಲ್ಲಿ ಪ್ರತಿಭಟನೆ ಮಾಡ್ತೀವಿ ಇವತ್ತು ಮೆಕ್ಕೆಜೋಳ ಸಮಸ್ಯೆ ರೇಟ್ ಕುಸ್ತಿದೆ ಅಂತ ಹೇಳಿ ಅವರು ಆತಂಕದಲ್ಲಿದ್ದಾರೆ ಆಮೇಲೆ ಇವತ್ತು ಉಸ್ತುವಾರಿ ಬಾರಿ ಚಲೋಮಂತ್ರಿ ಆಮೇಲೆ ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಸರ್ ಆ ಜಿಲ್ಲೆಗೆ ಹೋಗ್ತಾನೆ ಇಲ್ಲ ಭೇಟಿನೇ ಮಾಡ್ತಾ ಇಲ್ಲ ಒಂದು ಕೆ ಡಿ ಪಿ ಸಭೆ ಆಗಿ ಅಲ್ಲೊಂದಿಷ್ಟು ಆ ಜಿಲ್ಲೆ ಸಮಸ್ಯೆ ಪ್ರಸ್ತಾಪನೆ ಆಗ್ತಾ ಇಲ್ಲ ಜೊತೆನಲ್ಲಿ ಇವತ್ತು ಏನ್ ಸರ್ ಇವತ್ತು ನಮ್ಮ ಪಕ್ಷದಲ್ಲಿ ನಮ್ಮ ಸರ್ಕಾರದಲ್ಲಿ ಟೋಯಿಂಗ್ ನ ಮಾಫಿಯಾ ಇದಲ್ಲ ಅದನ್ನ ನಾವು ಹತ್ತಿಕ್ಕಿದ್ವಿ ಇವತ್ತು ಒಂದೂವರೆ ಕೋಟಿ ಜನಸಂಖ್ಯೆ ಇರೋಂತ ಬೆಂಗಳೂರಲ್ಲಿ ಇವ್ರೇನ್ ಪಾರ್ಕಿಂಗ್ ವ್ಯವಸ್ಥೆ ಮಾಡಿದಾರ ಟೋಯಿಂಗ್ ಜಾರಿ ಮಾಡ್ತಾ ಇದ್ದಾರೆ ಟೋಯಿಂಗ್ ಜಾರಿ ಮಾಡಿದ್ರೆ ಎಲ್ಲಿ ಸರ್ ಬ ಬೈಕಲ್ಲಿ ಇದು ಅಥವಾ ಅವ್ರ ಕಾರಲ್ಲಿ ಬ ಪಾರ್ಕಿಂಗ್ ಎಲ್ಲಿ ಅವರು ಇದೊಂದು ಮಾಫಿಯಾತನೇ ಇದು ಸೊ ಕಾರನ್ನು ಎತ್ಕೊಂಡು ಹೋಗ್ತಾರೆ ಎಷ್ಟೆಷ್ಟು ನಾವು ಮಾಧ್ಯಮದವರು ಮತ್ತು ಇಲ್ಲಿ ಜನಸಾಮಾನ್ಯರು ಧ್ವನಿ ಎತ್ತಿದ್ದಕ್ಕೆ ನಮ್ಮ ಪಕ್ಷ ಒಂದು ಸೂಕ್ತ ನಿರ್ಧಾರ ಟೋಯಿಂಗ್ ಸ್ಟಾಪ್ ಮಾಡಿದ್ವು ಆ ರೀತಿ ಹಗ್ಲು ದರೋಡೆ ಮಾಡ್ತಿದ್ದ ಈ ಸರ್ಕಾರ ಜೊತೆ ಜೊತೆಯಲ್ಲಿ ಇವರು ರಾಜಕೀಯವಾಗಿ ಬರೀ ಇದೇ ಚಟುವಟಿಕೆಗಳು ಕಳೆದ ಒಂದೊಂದುವರೆ ವರ್ಷದಿಂದ ಮುಖ್ಯಮಂತ್ರಿ ಮತ್ತು ಡಿ ಕೆ ಶಿವಕುಮಾರ್ ಅವರು ಮಾಡ್ಕೊಂಬತ್ತಿರೋದು ಬಿಟ್ಟರೆ ಇನ್ನೇನೂ ಇಲ್ಲ ನೋಡಿ ಅವ್ರು ಹೇಳ್ತಾರೆ ನಿನ್ನೆ ಯಾರು ಡಿ ಕೆ ಸುರೇಶ್ ಅವ್ರು ಹೇಳ್ತಿದ್ರು ಭಾರಿ ಭಾವನಾತ್ಮಕವಾಗಿ ಇದು ಸಿದ್ದರಾಮಯ್ಯರು ನುಡಿದಂತೆ ನಡ್ಕೊಳ್ತಾರೆ ಅವರು ಹಲವಾರು ಬಾರಿ ಗ್ಯಾರಂಟಿ ಬಗ್ಗೆಗಳಾಗಿರ್ಬೋದು ಇನ್ನೊಂದು ಆಗಿರ್ಬೋದು ಯೋಜನೆಗಳೆಲ್ಲ ನುಡಿದಂತೆ ನಡೆದಿದ್ದಾರೆ ಅದೇ ರೀತಿಯಲ್ಲೇ ಕೊಟ್ಟಂಥ ಮಾತು ನಡ್ಕೋಬೇಕು ಅವರು ನಡ್ಕೊಳ್ತಾರೆ ಅನ್ನೋ ಒಂದು ಅವರ ಬದ್ಧತೆ ಪ್ರದರ್ಶನ ಮಾಡ್ತಾರೆ ಒಂದು ಅಚಲವಾದ ನಂಬಿಕೆ ಇದೆ ಅಂತೇಳಿ ಅವರು ವ್ಯಕ್ತಪಡಿಸಿದ್ರು ಸರ್ ಎರಡೂವರೆ ವರ್ಷ ಏನಾದರೂ ಮಾತುಕತೆ ಹೈಕಮಾಂಡಿಗೆ ಗೊತ್ತಿದೆ ಅಕಸ್ಮಾತ್ ಆಗಿದ್ದರೆ ಇವತ್ತೇನಾದರೂ ಸಿದ್ದರಾಮಯ್ಯವರು ಆ ರೀತಿ ಮಾತು ಕೊಟ್ಟಿದ್ರೆ ಇವತ್ತು ಅವರು ಸಂಧ್ಯಾಕಾಲದಲ್ಲಿ ರಾಜಕೀಯ ಕಾಲದಲ್ಲಿದ್ದಾರೆ ಯಾವುದೇ ಕಾರಣಕ್ಕೂ ಮುಂದೆ ಅವ್ರ ಸರ್ಕಾರ ಮತ್ತೆ ಚುನಾವಣೆನೂ ಇನ್ನೊಂದು ಜೀವನದಲ್ಲೂ ಬರಲ್ಲ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮತ್ತೆ ಯಾವುದೇ ರೀತಿ ಅಧಿಕಾರ ಪಡೆಯೋದಕ್ಕಾಗಲ್ಲ ಏನಾದರೂ ಅವರು ನಲ್ವತ್ತು ನಲ್ವತ್ತೈದು ವರ್ಷ ಸುದೀರ್ಘವಾದಂಥ ರಾಜಕೀಯದ ಕಪ್ಪು ಚುಕ್ಕಿ ಇಲ್ಲದೇ ಇರಬೇಕು ಅಂತಂದರೆ ಒಂದು ಮಾದರಿಯಾಗಿರಬೇಕು ಕರ್ನಾಟಕ ರಾಜ್ಯದ ರಾಜಕಾರಣಿಯಾಗಿ ಅಂತಂದರೆ ಅವ್ರು ಏನಾದರೂ ಮಾತು ಕೊಟ್ಟಿದರೆ ಆ ಮಾತನ್ನ ನಡೆಸ್ಕೋಬೇಕಾಗತ್ತೆ ಆ ವಚನ ಭ್ರಷ್ಟ ಅನ್ನೋದು ಯಾವುದು ಕಳೆದ ಒಂದು ರಾಜಕಾರಣದಲ್ಲಿ ನಡೆದಿತ್ತು ಅದು ಇನ್ನೂ ಆ ಶಾಪ ತಡ್ತಿತ್ತು ಅದು ಒಂದು ಪಕ್ಷಕ್ಕೆ ಆ ರೀತಿ ಅದರಿಂದ ಹೊರಗಡೆ ವಿಮೋಚನೆ ಆಗ ಆಗೋದು ಎಷ್ಟು ಕಷ್ಟ ಇದೆ ಈ ಜನಸಾಮಾನ್ಯರು ಭಾರಿ ಗ ಹತ್ತರಿಂದ ಗಮನಿಸ್ತಾ ಇರ್ತಾರೆ ಆ ರೀತಿ ಏನಾದರೂ ಮಾ ಕೊಟ್ಟಂತೆ ಮಾ ಕೊಟ್ಟ ಮಾತಂತೆ ನಡ್ಕೊಳ್ಳಿ ಅವರು ಯಾರು ಸಿದ್ದರಾಮಯ್ಯ ಅವರು ಅದೇ ರೀತಿ ಇವರು ಡಿ ಕೆ ಶಿವಕುಮಾರ್ ಅವರು ಯಾವುದೇ ರೀತಿ ಶಾಸಕರು ಇವತ್ತು ಅಸಂವಿಧಾನಿಕವಾಗಿ ನನ್ನನ್ನು ಮುಖ್ಯಮಂತ್ರಿ ಮಾಡಿ ಅಂತೇಳಿ ಅಲ್ಲಿ ಅವ್ರ ದೇವ್ರುಗಳನ್ನ ಅಲ್ಲಿ ಪ್ರಾರ್ಥನೆ ಮಾಡ್ತಾರಲ್ಲ ಅದನ್ನು ಒಂದು ರೀತಿ ತಪ್ಪು ಇವತ್ತು ಸಂವಿಧಾನಕ್ಕೆ ಒಂದು ಅಪಚಾರ ಮಾಡ್ತಿದ್ದಾರೆ ಡಿ ಕೆ ಶಿವಕುಮಾರ್ ಅವ್ರಿಗೆ ಆ ಶಕ್ತಿ ಇಲ್ಲ ಇವತ್ತು ಕುಂದಿದ ಆ ಶಕ್ತಿ ಅವ್ರು ಹೇಳ್ತಾರೆ ನಾನು ಭಾರಿ ಕಷ್ಟಪಟ್ಟಿದ್ದೀನಿ ಆ ಕಷ್ಟಪಟ್ಟಿರೋದಕ್ಕೆ ನಾನು ಕೂಲಿ ಕೇಳ್ತಾ ಇದ್ದೀನಿ ಅಥವಾ ಯಾರೋ ನಾನು ಅಧಿಕ ನಾನು ನಾನು ನನ್ನ ಶ್ರಮನ ಇನ್ನೊಬ್ಬರು ಯಾರೋ ನಾನು ಲಾಭ ಪ ಮಾಡ್ಕೊಳ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ ಸರ್ ಇವತ್ತು ಒಂದು ಕೆ ಪಿ ಸಿ ಸಿ ಅಧ್ಯಕ್ಷರು ಆ ಜಾಗದಲ್ಲಿ ಯಾರೇ ಇದ್ರು ಮಾಡೇ ಮಾಡ್ತಾರೆ ನಾನು ನಾನು ಅನ್ನೋ ಒಂದು ದುರಂಕಾರ ಇದೆಯಲ್ಲ ಅದು ಬಿಟ್ಬಿಡ್ಬೇಕು ಡಿ ಕೆ ಶಿವಕುಮಾರ್ ಅವರು ಅಥವಾ ಯಾರೇ ಆಗಿರಲಿ ಇವತ್ತು ಆ ಅಧಿಕಾರದಲ್ಲಿದ್ದಾಗ ಮಾಡೋ ಅಂತ ಕರ್ತವ್ಯ ಬದ್ಧತೆ ಇರುತ್ತೆ ಆ ಪಕ್ಷ ಗುರುಸಿ ಅವಕಾಶ ಕೊಟ್ಟಿರುತ್ತೆ ಅವ್ರು ಮಾಡಬೇಕು ಚುನಾವಣೆ ಅಂತ ಸಂದರ್ಭದಲ್ಲಿ ಅವತ್ತಿನ ಪರಿಸ್ಥಿತಿ ಅನುಗುಣವಾಗಿ ಅವತ್ತಿನ ಅಂಶಗಳಾಗಿರ್ಬೋದು ಸೋಷಿಯಲ್ ಇಂಜಿನಿಯರಿಂಗ್ ಆಗಿರ್ಬೋದು ಸೋಷಿಯಲ್ ಫ್ಯಾಬ್ರಿಕೇಷನ್ ಆಗಿರ್ಬೋದು ಸಾಮಾಜಿಕವಾದಂಥ ಸಾಕಷ್ಟು ಸ್ಥಿತಿಗತಿಗಳು ಆಮೇಲೆ ಭ್ರಷ್ಟಾಚಾರ ಆಗ ಸರ್ಕಾರದ ವೈಖರಿ ಇದೆಲ್ಲ ಬ ಪರಿಗಣಿಸಿ ಚುನಾವಣೆ ಮತದಾರರು ಮತದಾರ ಪ್ರಭು ನಿರ್ಧಾರ ಮಾಡ್ತಾರೆ ಅದು ಒಂದು ಇವ್ರು ನಾನೇ ಮಾಡಿದ್ದೀನಿ ಎಲ್ಲ ನಾನೇ ಇದಕ್ಕೆ ಒಂದು ಯಶಸ್ವಿಗೆ ಕಾರಣ ಅಂತೇಳಿ ಕ್ಲೇಮ್ ಮಾಡ್ಕೊಳ್ಳೋ ಇದು ತಪ್ಪು ಅಂತ ನಾನು ಹೇಳ್ತೀನಿ ಯಾಕೆ ಅಂತಂದರೆ ನೋಡಿ ಅವ್ರದ್ದೇ ಪಕ್ಷದಲ್ಲಿ ಎರಡು ಅವಧಿಗೆ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕೆ ಪಿ ಸಿ ಸಿ ಪ್ರೆಸಿಡೆಂಟ್ ಆಗಿದ್ದರು ಎರಡು ಸಾವಿರದ ಹದಿಮೂರರಲ್ಲಿ ಅವರ ನೇತೃತ್ವದಲ್ಲೇ ಸರ್ಕಾರ ಬಂದಂಥದ್ದು ಸಿದ್ದರಾಮಯ್ಯ ಅವರು ಎರಡು ಸಾವಿರದ ಹದಿನೆಂಟು ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಸರ್ಕಾರ ಎಲ್ಲಿ ಮಣ್ಮುಕ್ತು ಅಂತ ಗೊತ್ತಿದೆ ಎರಡು ಸಾವಿರದ ಹದಿನೆಂಟರಲ್ಲಿ ಸೊ ಹಂಗಾಗಿ ಈಗ ಆಗಿರೋಂಥದ್ದು ಭಾರಿ ದೊಡ್ಡ ಏನೋ ಗೆದ್ದು ಬಿಡಿದೀವಿ ಹಂಗ ನನ್ನೇ ಮಾಡಬೇಕು ಅನ್ನೋದು ಜನಗಳಲ್ಲಿ ಒಂದು ಭಾವನೆ ತುಂಬಿಸೋದಿದೆಯಲ್ಲ ಅದನ್ನು ತಪ್ಪು ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಅವರು ಸೊ ಈ ರೀತಿ ಇವರ ಏನೋ ಅಗ್ಗ ಜಗ್ಗಾಟ ಈ ಚಲ್ಲಾಟಗಳನ್ನೆಲ್ಲ ಬಿಟ್ಟು ಒಂದು ಒಳ್ಳೆಯ ಕರ್ನಾಟಕ ರಾಜ್ಯಕ್ಕೆ ಒಳ್ಳೆ ಆಡಳಿತ ಕೊಡಲಿ ಇವರು ಅವಕಾಶ ಕೊಟ್ಟಿದೆ ಕರ್ನಾಟಕ ರಾಜ್ಯದ ಜನತೆ ಅಕಸ್ಮಾತ್ ಇವರು ಇದೇ ರೀತಿ ಇವರು ಆಟ ಟೋಪುಗಳು ಮುಂದುವರೆದ್ರೆ ಡೆಫಿನೆಟ್ಲಿ ಮುಂದೆ ಈ ಸರ್ಕಾರ ಉಳಿಯೋದು ಕಷ್ಟ ಇದೆ ಮುಂದಿನ ದಿನಗಳಲ್ಲಿ ಎರಡು ಸಾವಿರದ ಇಪ್ಪತ್ತೆಂಟು ಮಾತಿಗೆ ಸಣ್ಣದೊಂದು ಮುಗಿಸಿಬಿಟ್ಟೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಇವರೇನು ಚುನಾವಣೆ ಇವು ಯಾಕೆ ಇವರಿಗೆ ಡಿ ಕೆ ಶಿವಕುಮಾರಿಗೆ ಒಂದು ತಲ್ಲಾತಂಕ ಆತಂಕ ಆತಂಕ ಅಂತಂದರೆ ಇವರಿಗೆ ಎಲ್ಲ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನಾವು ಮತ್ತೆ ಚುನಾವಣೆ ಆದರೆ ಬರ್ತೀವಿ ಅಂತೇಳಿ ಈಗೇನು ಎರಡೂವರೆ ವರ್ಷ ಆಯ್ತು ಈ ಗ್ಯಾಪಲ್ಲಿ ನಾನು ಆಗ್ಬಿಡಬೇಕು ಮುಖ್ಯಮಂತ್ರಿಗೆ ಆಗಿ ಒಂದು ನನ್ನ ಆಸೆ ಈಡೇರಿಸ್ಕೋಬೇಕು ಅನ್ನೋದು ಒಂದು ಪ್ರಯತ್ನದಲ್ಲಿದ್ದಾರೆ ಸೊ ಈ ರೀತಿ ಡಿ ಕೆ ಅವ್ರನ್ನ ಒಂದು ರೀತಿ ಅಲುಗಾಡಿಸೋ ಅಂತ ಪ್ರಯತ್ನ ಮಾಡಿದ್ರೂ ಸಹ ಈ ಸರ್ಕಾರ ಉಳಿಯೋದು ತುಂಬ ಕಷ್ಟ ಇದೆ ಸೊ ಆ ನಿಟ್ಟಿನಲ್ಲಿ ಯಾವ ಸಂದರ್ಭದಲ್ಲಿ ಬೇಕಾದ್ರೂ ಈ ಸರ್ಕಾರ ವಿಸರ್ಜನೆ ಆಗ್ಬೋದು ಮತ್ತೆ ಮರು ಚುನಾವಣೆಗೆ ಹೋಗೋ ಅವಕಾಶ ಇದೆ ಎರಡ್ ಸಾವಿರದ ಇಪ್ಪತ್ತೆಂಟರ ತನಕ ಅವಶ್ಯಕತೆನೇ ಇಲ್ಲ ಮತ್ತೆ ವಿಸರ್ಜನೆ ಆಗಿ ಮತ್ತೆ ಚುನಾವಣೆ ನಾವು ನಮಗೆ ಅತಿ ಪ್ರಮುಖವಾಗಿ ಇರೋದ್ ಕಾರ್ಯಕರ್ತರು ಸರ್ ನಮಗೆ ಭಾರತೀಯ ಜನತಾ ಪಾರ್ಟಿಗೆ ಭಾರಿ ಗಟ್ಟಿಯಾದಂತ ಕಾರ್ಯಕರ್ತರು ಇದ್ದಾರೆ ಮತ್ತೆ ನೆಚ್ಚಿನ ನಮ್ಮ ಪ್ರಧಾನ ಮಂತ್ರಿ ಮೋದಿಯವರ ಒಂದು ನೇತೃತ್ವ ಇದೆ ಅವರ ಆಲ್ರೆಡಿ ನಾವು ಏನ್ ಇಪ್ಪತ್ತು ರಾಜ್ಯದಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ರಾಜ್ಯದಲ್ಲಿ ನಾವು ಆಡಳಿತ ಕೊಡ್ತಾ ಬಂದಿದ್ದೀವಿ ದೇಶದಲ್ಲೂ ಸಹ ಒಳ್ಳೆ ವಾತಾವರಣ ಇದೆ ಸೊ ಯಾವುದೇ ಸಂದರ್ಭದಲ್ಲೂ ಸಹ ನಾವು ಎಲ್ಲಾ ಪರಿಸ್ಥಿತಿಗೂ ಸಹ ನಾವು ಭಾರತೀಯ ಜನತಾ ಪಾರ್ಟಿ ನಾವು ಗಟ್ಟಿಯಾಗಿ ನಾವು ಕಾಂಗ್ರೆಸ್ ಆದ್ರೆ ಸ್ವತಂತ್ರವಾಗಿ ಈಗ ಅಧಿಕಾರವನ್ನ ನಡೆಸ್ತಾ ಇದೆ ಆದ್ರೆ ಈಗ ಕಾಂಗ್ರೆಸ್ ಬಿಜೆಪಿ ಇಂಡಿಪೆಂಡೆನ್ಸಿ ಕೊಟ್ಟಿರ್ತಾರೆ ಅಷ್ಟೇ ಸೆಂಟ್ರಲ್ ಬಿಜೆಪಿ ಸೆಂಟ್ರಲ್ ಹೈಕಮಾಂಡು ಎಲ್ಲದಕ್ಕೂ ಮುಗ್ದು ತೋರಿಸಲ್ಲ ಬಟ್ ಕಾಂಗ್ರೆಸ್ ನಾಟ್ ಇಂಡಿಪೆಂಡೆಂಟ್ ಅದು ಅವಾಗಿ ಶುರು ಮಾಡ್ತಲ್ಲ ನಾನು ಯಾವುದಕ್ಕೆ ಬೆಳಕ್ ಸಲಕ್ತಿನಿ ಅಂತಂದ್ರೆ ಬಿಜೆಪಿ ವಕ್ತಾರಿಗೆ ಈಗ ಇದ್ರು ಯಾರು ರಾಜಕೀಯ ಉಪವಾಸ ಮಾಡ್ತಿರೋರಲ್ಲ ರಾಜಕೀಯ ಉಪವಾಸ ಅಂದ್ರೆ ಗೊತ್ತಲ್ಲ ಸಿಗ್ತಾ ಇಲ್ಲಪ್ಪ ಅಧಿಕಾರ ಏನು ಸಿಗ್ತಿಲ್ಲ ಏನು ಮಾಡಕ್ಕೆ ಹೋಗ್ತಿಲ್ಲ ಅಂತ ಇವರು ಆಕ್ಚುಲಿ ನೈನ್ಟೀನ್ ಏಯ್ಟಿ ಸೆವೆನ್ ಅಲ್ಲೇ ಶುರು ಡಿ ಕೆ ರಾಜಕಾರಣ ಇಪ್ಪತ್ತೇಳನೇ ವಯಸ್ಸಿನಲ್ಲೇ ಬಂದ್ಬಿಟ್ರು ಅವರು ಎಮ್ ಎಲ್ ಆಗಿ ತದನಂತರ ವಾಪಸ್ ತಿರುಗಿ ನೋಡಲೇ ಇಲ್ಲ ಅವರು ಎಲ್ಲ ಥರದ್ದು ಅನ್ಬೈಸ್ಬಿಟ್ರು ಏನೋ ಉಚಿತ್ರ ಲೈಬ್ರರಿ ಲೈಬ್ರರಿ ಆಗಿದ್ರು ಜೈಲ್ ಖಾ ಜೈಲ್ ಬಂದಿ ಮಿನಿಸ್ಟರ್ ಆಗಿ ಎಲ್ಲ ಥರದ್ದು ನೋಡ್ಬಿಟ್ಟಿದ್ದಾರೆ ಈಗ ಈಗ ಏನಾಗಿದೆ ಚೆನ್ನಾಗಿ ಬೆಳೆದಿದ್ದೀನಿ ಈಗ ಒಬ್ಬ ಒಬ್ಬರು ಹೇಳಂಗೇನೆ ಒಬ್ಬ ಕೆ ಪಿ ಸಿ ಸಿ ಅಧ್ಯಕ್ಷ ಪಾರ್ಟಿ ಉಳಿಸ್ಕೊಳ್ಳೋಕೆನ ಮಾಡಬೇಕು ಹೌದು ಹೀ ಮೇ ಹೀ ಎಸ್ ಆಸ್ ಅವ್ರು ಏನು ಕರಿತ ಇದ್ರು ಅಂದರೆ ಏನೋ ಫೈರ್ ಫೈರ್ ಬ್ರ್ಯಾಂಡ್ ಫೈರ್ ಬ್ರಿಗೇಡ್ ಅಂತ ಟ್ರಬಲ್ ಶೂಟರ್ ಅಂತ ಬೆಂಕಿ ಅಂತ ಬೇರೆ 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 ಚುನಾವಣೆಗಳಲ್ಲಿ ನಡೀತಕ್ಕಂಥ ಅವಘಡಗಳಿಗೆ ಇವ್ರು ಹೋಗೋರು ಟ್ರಬಲ್ ಶೂಟರ್ ತರ ಈಗ ಆ ಟ್ರಬಲ್ ಶೂಟರ್ ಇವತ್ತೇ ಏನು ಅವ್ರಿಗೆ ಟ್ರಬಲ್ ಬಂದ್ ಟ್ರಬಲ್ನ ಶುರು ಆಗಿದೆ ಮೇಡಮ್ ಇಲ್ಲಿ ಇಷ್ಟೇ ಮೇಡಮ್ ಇಡೀ ರಾಜಕಾರ ಇವತ್ತು ರಾಜಕಂಡ ರಾಜಕಾರಣದಲ್ಲಿ ಕರ್ನಾಟಕ ರಾಜಕೀಯ ಪಡಿಸೋದ್ರಿಗೆ ನಾಲ್ಕು ಜನ ಬಿಟ್ಟರೆ ಯಾರು ಮಾತಾಡ್ತಾನೆ ಇಲ್ವಲ್ಲ ಮೇಡಮ್ ಮೂವತ್ತು ಮೂವತ್ತ್ ಮೂರು ಜನ ಇರತಕ್ಕಂಥ ಕ್ಯಾಬಿನೆಟ್ ಒಳಗೆ ನೂರು ನಲ್ವತ್ತು ಚಿಲ್ಲರಿ ಇರತಕ್ಕಂಥ ಶಾಸಕರಲ್ಲಿ ಅವ್ರು ನಾಲ್ಕು ಮೂರ್ನಾಲ್ಕು ಜನ ಬಿಟ್ಟರೆ ಇನ್ನಾರೂ ಮಾತಾಡೋದೇ ಇಲ್ಲ ಅವ್ರು ಅವ್ರ ಇಲಾಖೆ ಏನಾಗಿದೆ ಅವ್ರ ಇಲಾಖೆಯೊಳಗೆ ಏನು ನಡೀತಿದೆ ಸಮಸ್ಯೆ ಎಷ್ಟು ಹಬ್ಬ ಎಷ್ಟು ತಿಂದರು ಎಷ್ಟು ತೆಗೋದ್ರು ಅಂತ ಪ್ರಸ್ತಾವನೆನೇ ಇಲ್ಲ ನೀವು ಮಾತಾಡ್ತಾರೆ ಏನಂದರೆ ನೀವೇನು ಅದು ಕೊಟ್ವಿ ಇದಕ್ಕೆ ಕೊಟ್ವಿ ಅಂತ ತಿಂತೀರಿ ನೀವು ನಿಮ್ಮದು ಎಷ್ಟಾಯ್ತು ಹೇಳಿ ಅದು ಓಡೋಗ್ತಿದ್ದೀರಿ ನೀವು ಓಕೆ ಇಷ್ಟೆಲ್ಲ ಆಯ್ತಲ್ಲ ನೀವು ಆದ್ರಲ್ಲ ನೀವು ಜನತೆ ನಿಮ್ಮನ್ನು ಆಶೀರ್ವಾದ ಮಾಡಿ ಕಳಿಸಿದ್ರಲ್ಲ ನಿಮ್ಮನ್ನು ಆ ಜನತಿ ಆಶೀರ್ವಾದ ತಗೊಂಡ್ರಾ ನೀವು ಹೌದು ತಗೊಂಡ್ರಾ ಇಲ್ಲ ಇವತ್ತು ಈಗ ಇನ್ನೊಂದು ಉದಾಹರಣೆ ಬೇಕಾದಷ್ಟು ಉದಾಹರಣೆ ಕೊಡ್ತೀನಿ ಆಮ್ ಆದ್ಮಿ ಪಾರ್ಟಿ ಮಾಡ್ಕೊಂಡ್ರ ತನ್ನ ತನ್ನ ಕಾಲ್ ಮೇಲೆ ಕಾಲು ಹಾಕೊಂಡ್ರಕ್ಕೋಸ್ಕರನೇ ಜನ ದಂಗೆ ಹೇಳಲಿಲ್ಲ ಇದ್ರ ಮೇಡಮ್ ಇಲ್ಲ ಏ ಈಗ ತೆಗಿಬೇಡ್ರಿ ಅವ್ರನ್ನ ಅಂತ ಇದ್ದಿದ್ರ ಇಲ್ಲ ಈಗ ಈ ಬಿಹಾರ್ನಲ್ಲೂ ಕೂಡ ಅಷ್ಟೇನೆ ಕಾಂಗ್ರೆಸ್ ತೆಗೀಬೇಡಿ ಅಂತ ಇದ್ದಿರಲ್ಲ ದಂಗೆನ ಇಲ್ಲ ಜನಕ್ಕೆ ಗೊತ್ತಾಗ್ಬಿಡ್ತೀವಿ ಇಷ್ಟೇ ಇವ್ರ ಕಥೆ ಅಂಥೇಳಿ ಇಲ್ಲೇ ರಾಜಕೀಯ ಜನ ಜನ ಹೋಗೋದ್ರಿಂದ ವ್ಯತ್ಯಾಸ ಆಗಲ್ಲ ಸರಿ ರಾಜಸ್ಥಾನದಲ್ಲೂ ಕೂಡ ಹಿಂಗೆ ಆಗಿತ್ತು ಏನಂತಂದ್ರೆ ಸಿಗಮ್ ಆಗ್ಬೇಕು ನಾನ್ ಸಿಎಂ ಆಗ್ಬೇಕು ಅಂತ ಹೋರಾಡಿದ್ರು ಆದ್ರೆ ಏನು ಪ್ರಯೋಜನ ಆಗ್ಲಿಲ್ಲ ಸರ್ಕಾರನೇ ಬಿದ್ದು ಹೋಯ್ತು ಈಗ ಇಲ್ಲೂ ಕೂಡ ಹಂಗೆ ಜಗಳ ಆಡ್ತಿದ್ದಾರೆ ಇಲ್ಲ ನೀನ್ ಸಿಗಮ್ ಎರಡುವರೆ ವರ್ಷ ಆಗಿದೆ ನಾನ್ ಈಗ ಸಿಎಂ ಆಗ್ಬೇಕು ಅಂತ ಆದ್ರೆ ರಾಹುಲ್ ಗಾಂಧಿ ಅವರು ಸಿದ್ದರಾಮಯ್ಯ ಅವರನ್ನ ಈಜಿಯಾಗಿ ಭೇಟಿ ಮಾಡ್ತಾರೆ ಅಥವಾ ಸಮಯ ಕೊಡ್ತಾರೆ ಆದ್ರೆ ಇಷ್ಟು ಸಲ ಹೋಗಿ ಬಂದಿದ್ದಾರೆ ಡಿಸಿಎಂ ಡಿ ಕೆ ಶಿವಕುಮಾರ್ ಅವರು ಅವ್ರಿಗೆ ಇನ್ನೂ ಕೂಡ ಸಮಯ ಅವಕಾಶ ಕೊಟ್ಟೇ ಇಲ್ಲ ಕೇವಲ ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಮಾತನಾಡಿಸ್ತಾರೆ ವಾಪಸ್ ಬರ್ತಾರೆ ಮೊನ್ನೆ ಕೂಡ ನಲವತ್ತೈದು ನಿಮಿಷ ಚರ್ಚೆ ಮಾಡಿದ್ರು ಆದ್ರೆ ಡಿ ಇವರು ರಾಹುಲ್ ಗಾಂಧಿ ಅವರು ಸಮಯನೇ ಕೊಡ್ತಾ ಇಲ್ಲ ಹಂಗಂದ್ರೆ ಹೈಕಮಾಂಡ್ ಇವ್ರನ್ನ ನೆಗ್ಲೆಕ್ಟ್ ಮಾಡ್ತಾ ಇದ್ಯಾ ಅಂತ ಅನ್ಸುತ್ತೆ ಈಗ ಇವ್ರದ್ದು ಏನ್ ಗೊತ್ತಾ ಮೇಡಮ್ He has been used and thrown. Mm -hmm. He has been used. Baba, you know ಮಾಡ್ತಾರೆ I mean? I'm ಒಳ್ಳೆ ದಿನಗಳು ಬರುತ್ತೆ ಒಳ್ಳೆ ದಿನಗಳು ಬರುತ್ತೆ ಅಂತ tell ಹೇಳ್ತಾ ಇರ್ತೀವಿ ನಮ್ಮಲ್ಲಿ to tell ಇದೆ ಆ ಒಳ್ಳೆ ದಿನಗಳಕ್ಕೋಸ್ಕರ ಏನು ಮಾಡ್ತಿದ್ದಾರೆ ಈ ಅವರು ಅಷ್ಟು ಪೂರ್ತಿ ತಲೆಬಾಗ ಅಗತ್ಯ ಇರಲಿಲ್ಲ ಅದಕ್ಕೆ ಹೈಕಮಾಂಡ್ಗೆ ಅಷ್ಟು ತಲೆಬಾಗ ಅಗತ್ಯ ಇಲ್ಲ ಏನು ಮಾಡ್ತಾರೆ ನಾಳೆ ಏನು ಸಿಗುತ್ತೆ ಸಿಗುತ್ತೆ ಅನ್ನೋತಕ್ಕಂಥ ಆಕಾಂಕ್ಷೆಯಿಂದ ಅಥವಾ ಒಂದು ಪ್ರಲೋಭನೆಯಿಂದ ಫುಲ್ ಸರೆಂಡರ್ ಆಗ್ಬಿಟ್ರೆ ಈಗ ಸೀದಾ ಹೋಗ್ತಾರೆ ಅಲ್ಲಿ ಅವ್ರು ಹೇಳಿದ್ರೆ ಕರೆಕ್ಟು ಯಾರು ಬಿ ಜೆ ಪಿ ಹೋಗ್ತಾರರು ಡಿಸಿಷನ್ ತೊಗೊಳೋದು ಕರ್ನಾಟಕದ ಅಧಿವೇಶನ ತೊಗೊಳ್ಬೇಕೆ ಹೊರತು ಅಲ್ಲಿ ಕೋದ್ರು ಚಂತರ್ ಮಂತರು ಡೆಲ್ಲಿನಲ್ಲಿಗೆಲ್ಲ ಡಿಸಿಷನ್ ತೊಗೊಳೋದು ರಾಂಗ್ ಅದು ಮತ್ತೆ ಆ ಥರ ಸಂಸ್ಕೃತಿ ಬೇಕಾಗಿರಲಿಲ್ಲ ನೋಡಿ ಯಾರು ರಾಜಣ್ಣ ಏನು ತಪ್ಪು ಮಾಡಿದ್ರು ಮೇಡಮ್ ರಾಜಣ್ಣ ಏನು ತಪ್ಪು ಮಾಡಿದ್ರು ಆಯ್ತಲ್ಲ ಓಟ್ ಚೌರಿ ಅಂತ ನಾವು ಇದ್ದಾಗ ನಮ್ಗೆ ಗೊತ್ತಿಲ್ಲ ನಾವು ಮಾಡ್ಬೋದಾಯ್ತಲ್ಲ ಅಂತ ಹೇಳಿ ತಪ್ಪಾ ಫ್ಯಾಕ್ಟ್ ಅದು ಅದ್ರಾಗ ಗೆದಲ್ಲ ಇವರು ನೂರ ನಲ್ವತ್ತು ಚಿಲ್ಲರೆ ಗೆದ್ದಲ್ಲ ಆದರೆ ಓಟ್ ಚೌರಿಯಿಂದ ಚೆನ್ನಾಗಿ ಗೆದ್ದಿದ್ದವರು ಹಂಗೆ ಬೇರೆ ಅಲಿಗೇಷನ್ ಮಾಡ್ಬೇಕಾದ್ರೆ ನೀವು ಸಿ ಫ್ಯಾಕ್ಟರಿ ಫಿಗರ್ ಏನು ಹೇಳುತ್ತೆ ಅಂತಂದ್ರೆ ಬಿಹಾರದಲ್ಲಿ ಓಟ್ಚೌರಿ ಅಂತ ಹೇಳಿದ್ರಲ್ಲ ಸರ್ ಹಾ ಓಟ್ ಓಟ್ಚೌರಿ ಎಂದರು ಅಂದರೆ ಇವರು ಕಾಸು ಕಟ್ಬಿಟ್ಟು ಏನು ಸೋಷಿಯಲ್ ಇಂಜಿನಿಯರಿಂಗ್ ಕೈಗೆ ಇಟ್ಕೊಂಬಿಟ್ಟು ಅವ್ರ ಕಲ ಬಹುಪರ ಹೇಳಿಬಿಟ್ರು ನಾವೆಲ್ಲ ಬಂದು ಎಲ್ಲ ಕಡೆ ಬಂದುಬಿಟ್ಟು ಮುಂದೆ ನಾವೇ ಮುಂದೆ ಇದ್ದೀವಿ ಅಂತ ಅಂದ್ಕೊಂಬಿಟ್ರೆ ವಾಸ್ತವಿಕತೆ ಏನು ಜನ ಬೆಂಬಲನೂ ಕೂಡ ಬೇಕಲ್ವಾ ಹೌದು ಹೌದು